ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ರಿಗೂ ಕೂಡ ಒಂದು ಒಳ್ಳೆಯ ರೀತಿಯ ಒಂದು ಪಾಸಿಟಿವ್ ಎನರ್ಜಿ ಎಲ್ರಿಗೂ ಸಿಗಲಿ, ಆರೋಗ್ಯ ವೃದ್ಧಿ ಆಗಲಿ, ಮತ್ತು ಫೈನಾನ್ಷಿಯಲಿ ಕೂಡ ನೀವು ತುಂಬ ಚೆನ್ನಾಗಿ ಆಗಲಿ, ನೀವು ಅಂದ್ಕೊಂಡಿರುವಂಥದ್ದು ಎಲ್ಲ ವಿಚಾರಗಳಲ್ಲೂ ಸಕ್ಸಸ್ ಆಗಲಿ, ಒಂದು ಒಳ್ಳೆಯ ರೀತಿಯಲ್ಲಿರುವಂಥ ವಿಚಾರಗಳು ಎಲ್ಲವೂ ಕೂಡ ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಕೂಡ wish you happy new year. ಈ ವರ್ಷ ಈ ವರ್ಷದಲ್ಲಿ ಜನವರಿ ಅಂದರೆ ಜನವರಿಯಿಂದ ಡಿಸೆಂಬರ್ವರೆಗೂ ಕೂಡ ಯಾವ ಏನೇನು ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ನೋಡೋಣ. ಜನವರಿ ಮೊದಲನೇದಾಗಿ ಜನವರಿ ತಿಂಗಳಲ್ಲಿ ಈ ರೀಡಿಂಗ್ ಯಾರು ನೋಡ್ತಾ ಇದ್ದಾರೆ ಅವ್ರಿಗೆ ಇದು ರೆಸೊನೇಟ್ ಆಗುತ್ತೆ. ಜನವರಿ ಮಂತಲ್ಲಿ ಫಸ್ಟ್ ಮಂತಲ್ಲಿ ನಿಮಗೆ ಏನಿದೆ ಅಂತ ನೋಡೋಣ. ದುಡ್ಡು ಮಾಡುವಂಥದ್ದು ಇದೇ, ಚೆನ್ನಾಗಿ ದುಡ್ಡು ಕೂಡ ಮಾಡ್ತೀರಾ ಅಂತ ಬಂದಿರುವಂಥದ್ದು ನಂಬರ್ ಒನ್ ಅಂದರೆ ಜನವರಿ ತಿಂಗಳಲ್ಲಿ ಒನ್ ಒನ್ ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲೂ ಕೂಡ ಲೆವೆನ್ ಬಂದಿದೆ, ಇಲ್ಲೂ ಕೂಡ ಲೆವೆನ್ ಬಂದಿದೆ, ಒನ್ ಒನ್ ಅಂತಲೇ ಬಂದಿರುವಂಥದ್ದು ಜನವರಿ ಮಂತಲ್ಲಿ. ಇದನ್ನು ನಾನು ಕಾರ್ಡನ್ನು ಶಫಲ್ ಮಾಡಿ ಇಟ್ಟಿದ್ದೀನಿ. ನಾನು ಇಲ್ಲೇನೂ ಕೂಡ ನೋಡಿಲ್ಲ, ಏನಿದೆ ಅಂತ ಗೊತ್ತಿಲ್ಲ. ಇಲ್ಲಿ ದುಡ್ಡಿನ ವಿಚಾರವಾಗಿ ನಿಮಗೆ ದುಡ್ಡು, ಹಣಕಾಸಿನ ವಿಚಾರದಲ್ಲಿ ಹಣ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಮಾಡ್ತಾ ಇರುವಂಥ ಕೆಲಸದಲ್ಲೇ ಆಗಿರ್ಬೋದು, ಒಂದು ಅದರಲ್ಲಿ ತುಂಬ ಬೆಲೆ ಬಾಳುವಂಥದ್ದು, ಒಂದು ತುಂಬ ಚೆನ್ನಾಗಿ ದುಡ್ಡು ಬರುವಂಥದ್ದು ಇದೆ. ನೀವೇನು ಕಷ್ಟಪಟ್ಟಿದ್ರಿ ನಿಮ್ಮ ಜಮೀನಿಗೋಸ್ಕರ ಆಗಿರ್ಬೋದು, ನೀವು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ಆಗಿರ್ಬೋದು, ಫೈನಾನ್ಷಿಯಲಿ ವಿಚಾರವಾಗಿ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ ಆ ದುಡ್ಡು ಕೂಡ ನಿಮಗೆ ಬರುತ್ತೆ. ನೀವು ಎಲ್ಲ ಫೈನಾನ್ಷಿಯಲಿ ವಿಚಾರವಾಗಿ ಮತ್ತು ಬೆಳೆ ವಿಚಾರವಾಗಿ ನೀವು ಕೂಡ ಎಲ್ಲೋ ದುಡ್ಡನ್ನು ಕೇಳಿರ್ಬೋದು. ಒಂದು ಅಂದರೆ ಫೈನಾನ್ಷಿಯಲಿ ಗ್ರೋತ್ ಆಗೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇರ್ಬೋದು, ಅದ್ರ ಕಡೆ ಗಮನನ ಕೊಡ್ತೀರಾ. ಅದಕ್ಕೆ ಫೈನಾನ್ಷಿಯಲಿ ದುಡ್ಡು ಬೇಕಾಗಿರುತ್ತೆ. ದುಡ್ಡನ್ನು ಅವಶ್ಯಕತೆ ಇರೋದ್ರಿಂದ ದುಡ್ಡನ್ನು ಕೇಳುವಂಥ ಸಾಧ್ಯತೆಗಳು ಕೂಡ ಇದು ನೀವು ಇದೆ. ಫೈನಾನ್ಷಿಯಲಿ ಜಾಸ್ತಿ ಇರುತ್ತೆ ಈ ಮಂತಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ಮತ್ತು ಪ್ರೀತಿ ವಿಚಾರವಾಗಿಯೂ ಕೂಡ ಇರುವಂಥದ್ದು ಇದೆ. ಫೈ ಪ್ರೀತಿ ವಿಚಾರದಲ್ಲಿ ನೀವು ಅಂದ್ಕೊಂಡಿರೋ ಥರನೇ ಇಲ್ಲಿ ತುಂಬ ಖುಷಿಯಾಗಿ ಇರ್ತೀರ, ಒಂದು ರಾಜ ರಾಣಿ ಥರ ಫೀಲ್ ಮಾಡ್ತೀರಾ ನೀವು. ನಿಮಗೆ ಆಗಿರುವಂಥ ಒಂದು ಅಧಿಕಾರಗಳು ಸಿಗ್ಬೋದು. ನೀವೇನು ಅಂದ್ಕೊಂಡಿದ್ದೀರ ಪ್ರೀತಿ ವಿಚಾರದಲ್ಲಿ, ಆ ಪ್ರೀತಿ ವಿಚಾರದಲ್ಲಿ ಒಂದು ಒಳ್ಳೆ ಯಶಸ್ಸು ನಿಮಗೆ ಸಿಗುತ್ತೆ. ಪ್ರೀತಿ ವಿಚಾರ ಫೈನಾನ್ಷಿಯಲಿ ವಿಚಾರವಾಗಿ ಈ ಮಂತಲ್ಲಿ ಬ್ಯಾಲೆನ್ಸ್ ಮಾಡ್ತೀರಾ. ಒನ್ ಒನ್ ಬಂದಿರೋದ್ರಿಂದ ಬೇಗ ನೀವು ಹೊಸ ಜೀವನನ ಸ್ಟಾರ್ಟ್ ಮಾಡ್ತೀರಾ, ಒಂದು ಹೊಸ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರುತ್ತೆ, ಒಂದು ಹೊಸ ರೀತಿಯಲ್ಲಿ ಪ್ರಯತ್ನಗಳನ್ನು ಪಡ್ತೀರಾ ನೀವು. ಒಂದು ಹೊಸ ಹೊಸ ಹೊಸದಾಗಿ ಒಂದು ನ್ಯೂ ಬಿಗಿನಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ಒಂದು ಹೊಸ ರೀತಿಯಲ್ಲಿ ನಿಮ್ಮ ಜೀವನನ ಸ್ಟಾರ್ಟ್ ಮಾಡ್ತೀರಾ. ಇನ್ನು ಮುಂದೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಜನವರಿ ತಿಂಗಳಲ್ಲಿ ಒಂದು ಹೊಸ ರೀತಿಯಲ್ಲಿ ಟ್ರೈ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಬಂದಿರುವಂಥ ಅವಕಾಶಗಳನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಫೆಬ್ರವರಿ ಮಂತಲ್ಲಿ ಏನಿರುತ್ತೆ ಅಂತ ನೋಡೋಣ. ಫೆಬ್ರವರಿ ಮಂತಲ್ಲಿ ನೀವು ತುಂಬ ಫೀಲ್ ಮಾಡ್ತಾ ಇರ್ತೀರ, ಪ್ರೀತಿ ವಿಚಾರದಲ್ಲಿ ಫೀಲ್ ಮಾಡ್ತಾ ಇರ್ತೀರ, ಮತ್ತು ಬಂದಿರುವಂಥ ಅವಕಾಶಗಳನ್ನು ನೀವು ತೊಗೊಳೋದಕ್ಕೆ ರೆಡಿ ಆಗಲ್ಲ. ಹಾಗಾಗಿ ಇದು ಕಂಟಿನ್ಯೂ ಆಗಿರೋದ್ರಿಂದ, ಹಿಂಗೆ ಕಂಟಿನ್ಯೂ ಆಗಿರೋದ್ರಿಂದ ನಿಮಗೆ ಬೇಕಾಗಿರುವಂಥದ್ದು ಸಿಗೋದಿಲ್ಲ. ಬಟ್ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿರ್ಬೋದು, ಬಟ್ ಏಂಜಲ್ಸ್ ಕಡೆಯಿಂದ, ನೀವು ನಂಬಿರುವಂಥ ದೇವರ ಕಡೆಯಿಂದ ಒಂದು ಒಳ್ಳೆಯ ರೀತಿಯ ಫಲಿತಾಂಶಗಳು ಮಾತ್ರ ಸಿಗುತ್ತೆ. ಅವರು ಕೂಡ ನಿಮಗೆ ಒಂದು ಆಫರನ್ನು ಕೊಡ್ತಾರೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಫೀಲಿಂಗ್ಸಲ್ಲೇ ಇರ್ತೀರಾ ಈ ಮಂತಲ್ಲಿ, ಫೆಬ್ರವರಿ ಮಂತಲ್ಲಿ, ಫೆಬ್ರವರಿ ಮಂತಲ್ಲಿ ಒಂದು ಸ್ವಲ್ಪ ಫೀಲಿಂಗ್ಸಲ್ಲೇ ಇರ್ತೀರ. ಹಂಗಾಗಿ ಅದನ್ನು ತೆಗೆದು ಹಾಕಿ ಒಂದು ಹೊಸ ಜೀವನದ ಕಡೆ ಗಮನನ ಕೊಡಿ. ಅದನ್ನು ತೆಗೆದು ಮುಂದುವರಿಸಿ. ಏನೇ ವಿಷಯಗಳು ಇರ್ಬೋದು, ಯಾವುದೇ ಪ್ರೀತಿ ವಿಚಾರ, ಫೈನಾನ್ಷಿಯಲಿ ಆಪರ್ಚುನಿಟಿ ವಿಚಾರ ಆಗಿರ್ಬೋದು, ಒಂದು ಜಾಬು, ಒಂದು ಕೆರಿಯರ್, ಯಾವುದೇ ವಿಚಾರ ಆಗಿರ್ಬೋದು, ಒಂದು ಆ ಮಂತಲ್ಲಿ ಒಂದು ಸ್ವಲ್ಪ ಪ್ರೀತಿ ವಿಚಾರದಲ್ಲಿ ನಿಮ್ಗೇನೋ ನೋವು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಂದನೂ ಮೋಸ ಕೂಡ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ಏನೋ ಮೋಸ ಕೂಡ ಆಗ್ಬೋದು ನಿಮಗೆ. ತುಂಬ ಫೈನಾನ್ಷಿಯಲಿ ಅಂದರೆ ಇಲ್ಲಿ ಫೈನಾನ್ಷಿಯಲಿ ಅನ್ನೋದಕ್ಕಿಂತ ಪ್ರೀತಿ ವಿಚಾರದಲ್ಲಿ ಮೋಸ ಆಗುತ್ತೆ, ನೋವು ಆಗುತ್ತೆ ನಿಮಗೆ ಅಂತ ಬಂದಿರುವಂಥದ್ದು. ನಿಮಗೆ ಗೊತ್ತಿಲ್ಲದೆ ಇರುವಂಥವ್ರು ಕೂಡ ಬಂದು ನಿಮಗೆ ಪ್ರಪೋಸ್ ಮಾಡ್ಬೋದು ಫೆಬ್ರವರಿ ಮಂತಲ್ಲಿ ಅಂತಲೂ ಇದೆ. ಬಟ್ ಇಲ್ಲಿ ಹುಷಾರಾಗಿರೇ ಹುಷಾರಾಗಿರಿ, ಯಾರು ನಿಮಗೆ ಮೋಸ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ನಿಮಗೆ ಮೋಸ ಕೂಡ ಮಾಡಿರ್ಬೋದು, ಮೋಸ ಕೂಡ ಹೋಗುವಂಥದ್ದಿದೆ. ದಯವಿಟ್ಟು ಹುಷಾರಾಗಿ ಇರಿ ಅಂತ ಬಂದಿರುವಂಥದ್ದು. ಅವಕಾಶಗಳು ಬರುತ್ತೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಮಾರ್ಚ್ ತಿಂಗಳಲ್ಲಿ ಏನಿದೆ, ತುಂಬ ಚಾಲೆಂಜಸ್ ಆಗಿ ಇರುತ್ತೆ ಮಾರ್ಚ್ ತಿಂಗಳಲ್ಲಿ. ತುಂಬ ನೋವಲ್ಲಿ ಇರ್ತೀರ, ಬೆಡ್ ರೆಸ್ಟ್ ಮಾಡ್ತಾ ಇರ್ತೀರ. ಮಾರ್ಚ್ ತಿಂಗಳಲ್ಲಿ ತುಂಬ ಸ್ಟ್ರೆಸ್ ಇರುತ್ತೆ ನಿಮಗೆ, ಒಂದು ಡಿಪ್ರೆಷನ್ ಲೆವೆಲಲ್ಲಿ ತುಂಬ ನೋವಾಗುತ್ತೆ. ಪ್ರೀತಿ ವಿಚಾರದಲ್ಲಿ ನೋವಾಗಿರ್ಬೋದು, ನಿಮಗೆ ಒಂದು ಬ್ಯಾಡ್ ಸಿಚುವೇಶನ್ಗಳಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಜೊತೆ ಆಗಿರ್ಬೋದು, ತುಂಬ ನಿಮ್ಮ ಗಲಾಟೆಗಳಾಗಿರುವಂಥದ್ದು, ಫ್ಯಾಮಿಲಿ ಇಶ್ಯೂಸ್ಗಳು ಇರುವಂಥದ್ದು, ಇದೆಲ್ಲವೂ ಕೂಡ ಇರುತ್ತೆ. ಹಾಗಾಗಿ ತುಂಬ ರೆಸ್ಟಲ್ಲಿ ಆ ಆ ನೋವನ್ನು ಮರೆಯೋದಕ್ಕೆ ಆಗೋ ಅಲ್ಲದೇ ನೀವು ತುಂಬ ಬೆಡ್ ರೆಸ್ಟ್ ಮಾಡುವಂಥದ್ದು ಇದೆ. ಬಟ್ ಇಲ್ಲಿ ಈ ಥರ ಒಂದು ತಿಂಗಳಾದಮೇಲೆ ಒಂದು ಕ್ಷಣ ಇದ್ದ ನಂತರ ಮತ್ತೊಂದು ಕ್ಷಣ ಇರೋದಿಲ್ಲ. ಹಾಗಾಗಿ ನಾವು ಅಂದ್ಕೊಂಡು ಇರೋದಕ್ಕಿಂತ ಏನು ನಡೀತಾ ಹೋಗುತ್ತೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಬೇಕು. ಅದು ಆಗಿದ್ದನ್ನು ಅಲ್ಲೇ ಬಿಟ್ಟು let go ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಫಲಿತಾಂಶಗಳು ಸಿಗುತ್ತೆ. ಎಷ್ಟೇ ಚಾಲೆಂಜಸ್ ಇದ್ರೂ ಕೂಡ ಈ ಚಾಲೆಂಜಸ್ ಬಂದಿದೆ ಅಂದರೆ ನೆಕ್ಸ್ಟ್ ನಿಮಗೆ ಒಂದು ಪಾಸಿಟಿವ್ ಇರುತ್ತೆ. ಇಲ್ಲಿ ನೆಗೆಟಿವ್ ಆಗಿ ನಿಮಗೆ ಕಾಣಿಸ್ತಾ ಇರ್ಬೋದು, ನೋವಲ್ಲಿ ಇರ್ಬೋದು, ನೀವು ಬ್ಯಾಡಾಗಿ ಬ್ಯಾಡ್ ಬ್ಯಾಡ್ ಯೋಚನೆ ಮಾಡುವಂಥದ್ದು, ಬ್ಯಾಡ್ ಸೊಲ್ಯೂಷನ್ಸ್ ಇರ್ಬೋದು, ಒಂದು ಸಿಚುವೇಶನ್ಗಳನ್ನ ಎದುರಿಸ್ತಾ ಇದೆ ನಿಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ನೋವಾಗುವಂಥದ್ದು, ಜಗಳಗಳಾಗುವಂಥದ್ದು ಇದ್ರೂ ಕೂಡ ಅದನ್ನು ಅಲ್ಲೇ ಬಿಟ್ಬಿಡಿ, ಅದನ್ನು ಅಲ್ಲೇ ಬಿಟ್ಟು ಮುಂದುವರಿರಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯ ಒಂದು ಫಲಿತಾಂಶಗಳು ಸಿಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ ಫೋರ್ ಅಂದರೆ ಫೆಬ್ರವರಿ ಮಂತಲ್ಲಿ, ಸಾರಿ ಏಪ್ರಿಲ್ ಮಂತಲ್ಲಿ ಏನಿದೆ? ಇಷ್ಟು ದಿನ ಇಲ್ಲೂ ಕೂಡ ನೋಡಿ ಅದೇ ಬಂತು ಸೇಮ್. ಇಲ್ಲೇನು ಕಷ್ಟಪಟ್ಟಿದ್ರಿ, ಏನು ಮಾಡ್ತಾಯಿದ್ರಿ, ಒಂದು ಗುಡ್ ನ್ಯೂಸ್, ಅದಕ್ಕೆ ಒಂದು ಒಳ್ಳೆಯ ಪ್ರತಿಫಲ ನಿಮಗೆ ಸಿಗುತ್ತೆ, ಒಂದು ನ್ಯಾಯ ಸಿಗುತ್ತೆ. ಯಾರಿಂದನೂ ಏನೋ ನೋವು ಆಗಿದ್ರೂ ಕೂಡ, ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ರೂ ಕೂಡ ಎಲ್ಲದಕ್ಕೂ ನಿಮ್ಮದು ತಪ್ಪಿಲ್ಲ ಅಂತಂದರೆ ಹೆದರಕ್ಕೆ ಹೋಗಿ ಹೋಗಬೇಡಿ ನೀವು. ನಿಮಗೆ ಅದಕ್ಕೊಂದು ಒಳ್ಳೆಯ ನ್ಯಾಯ ಅನ್ನೋದು ಸಿಗುತ್ತೆ. ಬಟ್ ಇಲ್ಲಿ ಒಳ್ಳೆ ಒಳ್ಳೆಯದಕ್ಕೆ ಬೆಲೆ ಇಲ್ವಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಒಳ್ಳೆತನಕ್ಕೆ ಬೆಲೆ ಇಲ್ವಾ, ಫ್ಯಾಮಿಲಿ ಕಡೆಯಿಂದ ಯಾಕೆ ಇಷ್ಟೊಂದು ನೋವಾಗ್ತಿದೆ, ಫ್ಯಾಮಿಲಿ ಕಡೆಯಿಂದ ಯಾಕೆ ಇಷ್ಟೊಂದು ಮೋಸ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ, ಬಟ್ ಅವ್ರ ಕಡೆಯಿಂದನೇ ನಿಮಗೆ ಒಂದು ಒಳ್ಳೆಯ ನ್ಯಾಯ ಸಿಗುತ್ತೆ. ಯೋಚನೆಯನ್ನು ಮಾಡಬೇಡಿ, ನಿಮಗೆ ಸಿಗಬೇಕಾಗಿರುವಂಥದ್ದು ನ್ಯಾಯ ಸಿಗುತ್ತೆ. ಒಂಚೂರು ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಕೆಲವರು ಹೋಗುವಂಥ ಸಿಚುವೇಶನ್ಗಳಿದೆ. ಆ ಸಿಚುವೇಶನಲ್ಲಿ ಆ ಗೆಲ್ಲುವಂಥ ಸಾಧ್ಯತೆಗಳು ಕೂಡ ಇದೆ. ಗುಡ್ ನ್ಯೂಸ್ ಕೂಡ ಕೇಳ್ತೀರಾ, ಒಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ಫಂಕ್ಷನ್ ಇರ್ಬೋದು, ಅಲ್ಲಿಗೆ ಹೋಗುವಂಥದ್ದು, ಟ್ರಾವೆಲಿಂಗ್ ಹೋಗುವಂಥದ್ದು, ಮತ್ತು ಕೋರ್ಟ್ ಕಚೇರಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮೇ ತಿಂಗಳಲ್ಲಿ ಏನು ಬರ್ತಾ ಇದೆ ಅಂತ ಮೇ ತಿಂಗಳಲ್ಲಿ ನಿಮಗೆ ಇಲ್ಲಿ ಯಾರು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಯಾರೋ ಬರ್ತಾ ಇದ್ದಾರೆ, ಪ್ರೀತಿ ವಿಚಾರದಲ್ಲಿ ಹೊಸ ಪ್ರೀತಿ ಸಿಗುವಂಥದ್ದು ಇದೆ, ಇಲ್ಲ ನಿಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿರುವಂಥದ್ದು ಬ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ವೆಯ್ಟ್ ಮಾಡ್ತಾ ಇದ್ರಿ ಅಂತ ಅನ್ನಿಸ್ತಿದೆ. ನಿಮ್ಮ ಪ್ರೀತಿ ಎಲ್ಲರಿಂದನೂ ಕೂಡ ಮೋಸ ಆಗಿದೆ, ಲಾಸ್ ಆಗಿದೆ, ಎಲ್ಲರೂ ಕೂಡ ನನ್ನ ಜೀವನದಲ್ಲಿ ಮೋಸ ಮಾಡಿದರು, ಯಾರನ್ನು ನಂಬಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಫೀಲ್ ಬ್ಯಾಡಲ್ಲಿ ನೀವಿದ್ರಿ ಮತ್ತು ಇದ್ರಿ ಅಂತ ಅನ್ನಿಸ್ತಿದೆ. ಅವರು ಮತ್ತೆ ರಿಟರ್ನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಮತ್ತು ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅದ್ರ ಕಡೆ ಗಮನನ ಕೊಡಿ, ಚೆನ್ನಾಗಿ ಇರ್ತೀರಾ. ಈ ಮಂತಲ್ಲಿ ಒಂದು ಖುಷಿಯಾಗಿ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಮನೆಗೆ ಯಾರೋ ಬರುವಂಥದ್ದು, ನಿಮ್ಮನ್ನು ನಿಮ್ಮ ಮನೆಗೆ ಯಾರೋ ಬರುವಂಥ ಸಾಧ್ಯತೆಗಳು ಇದೆ, ಇಲ್ಲ ನೀವು ಎಲ್ಲೋ ಹೊರಗಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಲ್ಲಿ ಏನೋ ಒಂದು ಸ್ವಲ್ಪ ಮಟ್ಟಿಗೆ ಬೇಜಾರಾಗ್ಬೋದು, ಅಲ್ಲಿ ಹೊರಗಡೆ ಹೋದಾಗ ನಿಮಗೆ ನೋವಾಗ್ಬೋದು. ಅದರ ಕಡೆ ಹೆಚ್ಚಿನ ಗಮನನ ಕೊಡಬೇಡಿ, ಅದನ್ನು ಅಲ್ಲೇ ಬಿಟ್ಬಿಡಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಟ್ವೆಲ್ ಟ್ವೆಲ್ ಬಂದಿದೆ. ಕೆಲವರು ಪ್ರೀತಿ ವಿಚಾರವಾಗಿ ಗುರುಗಳಿಂದ ಮಾರ್ಗದರ್ಶನ ಪಡ್ಕೊಳ್ತಾ ಇರ್ಬೋದು, ಗುರುಗಳಿಂದ ಆದೇಶ ಬೇಕು ಅಂತ ಕಾಯ್ತಾ ಇರ್ಬೋದು. ಈ ಪ್ರೀತಿನ ವಾಪಸ್ ತಂದು ಕೊಡಿ, ಎಂಜಾಯ್ಮೆಂಟ್ ಇರುತ್ತೆ, ತುಂಬ ಖುಷಿಯಾಗಿ ಇರ್ತೀರ ಫ್ರೆಂಡ್ಸ್ ಜೊತೆ. ಎಲ್ಲೋ ಟ್ರಾವೆಲಿಂಗ್ ಹೋಗ್ತಾ ಇದ್ದೀರಾ, ಬರ್ತಾ ಇದ್ದಾರೆ, ನಿಮ್ಮ ಪ್ರೀತಿನೂ ಕೂಡ ವಾಪಸ್ ರಿಟರ್ನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಇಷ್ಟು ದಿನ ಪ್ರೇಯರ್ ಮಾಡ್ತಾ ಇದ್ರಿ ಅಲ್ವಾ, ಆ ಪ್ರೇಯರ್ ಮುಖಾಂತರ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಸರಿ ಹೋಗೋದ್ರಲ್ಲಿದೆ. ನಿಮ್ಮ ಪರ್ಸನ್ ನಿಮಗೆ ರಿಟರ್ನ್ ಆಗೋದ್ರಲ್ಲಿ ಇದ್ದಾರೆ. ನೀವು ವೆಯ್ಟ್ ಮಾಡ್ತಾ ಇದ್ರಿ, ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ, ಪ್ರಪೋಸ್ ಕೂಡ ಬರುವಂಥದ್ದು ಇದೆ. ಬಟ್ ನೀವು ತುಂಬ ಟ್ರಾವೆಲಿಂಗ್ ಮಾಡೋದ್ರಿಂದ ಬರುವಂಥ ಸಾಧ್ಯತೆಗಳು ಇದೆ.
ಎಲ್ಲೋ ಒಂದು ನೀವು ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ, ಒಂದು ಹೊಸ ಜೀವನ ಸ್ಟಾರ್ಟ್ ಆಗೋದ್ರಲ್ಲಿದೆ, ಒಂದು ಸಕ್ಸಸ್ಸನ್ನು ಕಾಣ್ತೀರಾ. ಪ್ರೀತಿ ವಿಚಾರದಲ್ಲಿ ಸಕ್ಸಸ್ ಇದೆ, ನಿಮ್ಮ ಜೀವನದಲ್ಲಿ ಸಕ್ಸಸ್ ಇದೆ. ಜೂನ್ ಮಂತಲ್ಲಿ ನೀವೇನೋ ಸಕ್ಸಸ್ ಫುಲ್ ಖುಷಿಯಾಗಿ ಇರ್ತೀರಾ, ಹ್ಯಾಪಿಯಾಗಿ ಇರ್ತೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಜುಲೈ ತಿಂಗಳಲ್ಲಿ. ನಿಮ್ಮ ಹಳೆ ಫ್ರೆಂಡ್ಸನ್ನು ಮೀಟ್ ಮಾಡ್ಬೋದು ನೀವು, ಒಂದು ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಫ್ರೆಂಡ್ಸ್ ಮೀಟ್ ಮಾಡ್ಬೋದು, ತುಂಬ ಇನ್ನೋಸೆನ್ಸ್ ಆಗಿ ಇರ್ತೀರಾ. ಮತ್ತು ರೀಯೂನಿಯನ್, ನಿಮ್ಮ ಫ್ರೆಂಡ್ಸನ್ನು ಮೀಟ್ ಮಾಡುವಂಥದ್ದು, ನಿಮ್ಮ ಆತ್ಮೀಯರನ್ನು ಮೀಟ್ ಮಾಡುವಂಥದ್ದು, ಹೊರಗಡೆ ಔಟ್ಸೈಡ್ ಹೋಗುವಂಥದ್ದು, ಒಂದು ಪಾರ್ಟಿ ಮಾಡುವಂಥದ್ದು, ಖುಷಿಯಾಗಿ ಇರ್ತೀರಾ. ಈ ಮಂತಲ್ಲಿ ಹ್ಯಾಪಿನೆಸ್ ಇದೆ. ಫ್ಯಾಮಿಲಿ ಜೊತೆ ಆಗಿರ್ಬೋದು, ಮನಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ, ಮನಿ ಬರುತ್ತೆ. ಅರ್ಜೆಂಟಾಗಿ ಯಾರೆಲ್ಲ ದುಡ್ಡಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಮಕ್ಕಳ ಜೊತೆ, ನೀವು ಫ್ಯಾಮಿಲಿ ಜೊತೆ ಚೆನ್ನಾಗಿರ್ತೀರ. ಮತ್ತು ಆಸ್ತಿ ವಿಚಾರದಲ್ಲಿ ಹಂಚಿಕೆ ಕೂಡ ಆಗುವಂಥದ್ದು, ಮನೆ ತಗೊಳ್ಳುವಂಥದ್ದು ಇದೆ. ಆಸ್ತಿ ಕೂಡ ಬರುವಂಥದ್ದು ನಿಮಗೆ ಇರುವಂಥದ್ದು ಈ ಮಂತಲ್ಲಿ, ಜುಲೈ ಮಂತಲ್ಲಿ ತುಂಬ ಖುಷಿಯಾಗಿ ಇರ್ತೀರ. ಹ್ಯಾಪಿನೆಸ್ ಇದೆ ನಿಮ್ಮ ಜೀವನಕ್ಕೆ. ಆಗಸ್ಟ್ ತಿಂಗಳಲ್ಲಿ ತುಂಬ ಖುಷಿಯಾಗಿ ಇರ್ತೀರ. ಜುಲೈ ತಿಂಗಳಲ್ಲಿ ಇದು ಇದು ಆಗಸ್ಟ್ ತಿಂಗಳಲ್ಲಿ ವಿಶ್ ಕಮ್ ಟ್ರೂ. ನೀವು ಏನು ವಿಶ್ ಮಾಡ್ತಾ ಇದ್ದೀರಾ, ಒಂದು ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಒಂದು ಗುಡ್ ಹೆಲ್ತ್ ನಿಮಗೆ ಸಿಗುವಂಥದ್ದು, ಒಂದು ವಿಶಸ್, ನೀವೇನು ವಿಶಸ್ ಮಾಡಿದ್ರಿ ಅದು ನಿಮಗೆ ಬರುವಂಥದ್ದು, ನಿಮ್ಮ ಪ್ರೀತಿ ನಿಮಗೆ ಸಿಗುವಂಥದ್ದು, ಫ್ರೂಟ್ಸ್ ಅಂದರೆ ಒಂದು ಪ್ರತಿಫಲ ಸಿಗುವಂಥದ್ದು. ಫೈನಾನ್ಷಿಯಲಿನೂ ಕೂಡ ಚೆನ್ನಾಗಿರ್ತೀರ, ಪ್ರೀತಿ ವಿಚಾರದಲ್ಲೂ ಚೆನ್ನಾಗಿರ್ತೀರ, ಒಂದು ಫ್ಯಾಮಿಲಿ ಜೊತೆ ನಿಮ್ಮ ಕನೆಕ್ಟ್ ಆಗೋದ್ರಲ್ಲಿ ಇದರ ಸಕ್ಸಸ್ ಇದೆ. ನೀವೊಬ್ಬರು ತುಂಬ ಎಂಪ್ರೆಸ್ ಎಲ್ಲ ಇರ್ತೀರ, ಒಂದು ಬ್ಯೂಟಿಫುಲ್ಲಾಗಿ ಈ ಈ ಮಂತಲ್ಲಿ ಕಾಣ್ತೀರಾ. ಆಗಸ್ಟ್ ತಿಂಗಳಲ್ಲಿ ತುಂಬ ತುಂಬ ಸಕ್ಸಸ್ ಇರುತ್ತೆ, ಮತ್ತು ಮದರ್ ಹರ್ತ್ ಇದೆ, ಒಂದು ಫೆ ಅಂದರೆ ತುಂಬ ಖುಷಿಯಾಗಿ ಇರ್ತೀರ. ಇಲ್ಲೂ ಕೂಡ ನೋಡಿ ಸೇಮ್, ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರಿ, ಇಲ್ಲಿ ಏನು ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ರಿ, ಒಂದು ಪ್ರತಿಫಲಕ್ಕಾಗಿ ಕಾಯ್ತಾ ಇದ್ದೀರಾ, ಅದು ಆಗಸ್ಟ್ ತಿಂಗಳಲ್ಲಿ ಆಗುವಂಥದ್ದು. ತುಂಬ ಖುಷಿಯಾಗಿ ಇರ್ತೀರ, ಒಂದು ರಾಣಿ ಥರ ಇರುವಂಥದ್ದು, ರಾಜನ ಥರ ಇರುವಂಥದ್ದು. ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಅದು ನಿಮಗೆ ಸಿಗ್ತಾ ಇರುವಂಥದ್ದು. ಮದರ್ ಕಡೆಯಿಂದ ಪ್ರೀತಿ ಸಿಗುವಂಥದ್ದು. ಭೂಮಿ ವಿಚಾರದಲ್ಲಿ ಅಂದರೆ ಒಂದು ಫೈನಾನ್ಷಿಯಲಿ ವಿಚಾರ ಆಗಿರೋದು, ಒಂದು ಭೂಮಿ ವಿಚಾರದಲ್ಲಿ ಯಾರೆಲ್ಲ ಬೆಳೆ ಹಾಕಿದ್ರಿ ಮತ್ತು ಬೆಳೆ ಬೆಳೆಗಳನ್ನು ಬೆಳೆದಿದ್ರೆ ಅದಕ್ಕೊಂದು ಒಳ್ಳೆ ಪ್ರತಿಫಲ ಸಿಗುವಂಥದ್ದು ಇದೆ. ಮತ್ತು ನೀವು ಎಲ್ಲೋ ಔಟ್ಸೈಡಲ್ಲಿ ಭೂಮಿ ತೊಗೊಳ್ಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ಒಂದು ಒಳ್ಳೆ ಒಂದು ಒಳ್ಳೆಯ ಪ್ರತಿಫಲ ಸಿಗುವಂಥದ್ದು, ಒಂದು ಒಳ್ಳೆ ರೇಟ್ ಬರುವಂಥದ್ದು. ಮತ್ತು ಅಲ್ಲಿ ನೀವು ಯಾರೆಲ್ಲ ಭೂಮಿ ವಿಚಾರದಲ್ಲಿ ಖರೀದಿ ಮಾಡುವಂಥದ್ದು, ಬೇರೆಯವ್ರಿಗೆ ಕೊಡುವಂಥದ್ದು ಇದೆ, ಅದು ಕೂಡ ಚೆನ್ನಾಗಿ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ, ಒಂದು ಪ್ರತಿಫಲ ಸಿಗುತ್ತೆ. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಇರ್ತೀರ, ಫೈನಾನ್ಷಿಯಲಿ ದುಡ್ಡು ಕೂಡ ಬರುವಂಥದ್ದು ಇದೆ. ಸಕ್ಸಸ್ ಕಾಣಿಸ್ತಿ ಸಕ್ಸಸ್ಸನ್ನು ಕಾಣ್ತೀರಾ.
ಯಾರೆಲ್ಲ ಕಂಪನಿಗಳನ್ನು ಓಪನ್ ಮಾಡಿದರೆ, ಓನಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಕೂಡ ಸಕ್ಸಸ್ ಆಗೋದ್ರಲ್ಲಿ ಇದೆ ಅಂತ ಬಂದಿರುವಂಥದ್ದು. ಒಂದು ವಿಶ್ ಕಮ್ ಟ್ರೂ ನಿಮ್ಮ ಜೀವನಕ್ಕೆ. ನೀವು ಅಂದ್ಕೊಂಡಿರೋದಕ್ಕಿಂತ ಎಲ್ಲವೂ ಕೂಡ ಡಬಲ್ ಆಗಿ ಸಿಗುವಂಥದ್ದು ಆಗಸ್ಟ್ ತಿಂಗಳಲ್ಲಿ ಇರುತ್ತೆ. ನವೆಂಬರ್ ತಿಂಗಳಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ಈ ಮಂತಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ನೀವು ಎಲ್ಲೋ ಟ್ರಾವೆಲಿಂಗ್ ಕೂಡ ಮಾಡ್ತೀರಾ. ಒಂದು ಕೆಲಸ ವಿಚಾರವಾಗಿ, ಒಂದು ದುಡ್ಡಿನ ವಿಚಾರವಾಗಿ, ಒಂದು ಸ್ಯಾಲ್ರಿ ವಿಚಾರವಾಗಿ, ಒಂದು ಮನಿ ವಿಚಾರವಾಗಿ ಟ್ರಾವೆಲಿಂಗ್ ಮಾಡ್ತೀರಾ. ಮತ್ತು ನೀವು ಅಂದ್ಕೊಂಡಿರೋದನ್ನ ಈ ಮಂತಲ್ಲಿ ಅಂದರೆ ನವೆಂಬರ್ ಸಾರಿ ಸೆಪ್ಟೆಂಬರ್ ತಿಂಗಳಲ್ಲಿ ಸಕ್ಸಸ್ ಕಾಣ್ತೀರಾ. ಅಂದರೆ ತುಂಬ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ತೀರಾ. ತುಂಬ ಒಂದು ಅಧಿಕಾರ ನಿಮಗೆ ಸಿಗೋದ್ರಲ್ಲಿ ಇದೆ, ಒಂದು ಜಾಬ್ ಸಿಗೋದ್ರಲ್ಲಿ ಇದೆ. ನೀವೇನು ಕಷ್ಟಪಡ್ತಾ ಇದ್ದರೆ ಅದಕ್ಕೆ ಒಂದು ಒಳ್ಳೆ ರೀತಿಯ ಪ್ರತಿಫಲ ಸಿಗುತ್ತೆ. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಇರ್ತೀರಾ ಈ ಮಂತಲ್ಲಿ. ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲೋ ಟ್ರಾವೆಲಿಂಗ್ ಔಟ್ಸೈಡೆಲ್ಲ ಹೋಗಿ ಕೆಲಸಗಳನ್ನು ಮಾಡುವಂಥದ್ದು, ಅದಕ್ಕೆ ಒಂದು ಒಳ್ಳೆ ರೀತಿಯ ಪ್ರತಿಫಲಗಳು ಸಿಗ್ತಾ ಇರುವಂಥದ್ದು. ಮತ್ತು ತುಂಬ ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನೀವೇನೋ ಒಂದು ಅಚೀವ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅಚೀವನ್ನು ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲ ಔಟ್ಸೈಡ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನಿಮಗೆ ಏನೋ ಒಂದು ಪಟ್ಟ ಸಿಗೋದ್ರಲ್ಲಿ ಇದೆ, ಒಂದು ರಾಣಿ ಪಟ್ಟ ಇರ್ಬೋದು. ಒಂದು ಒಳ್ಳೆ ರೀತಿಯಲ್ಲಿ ಏನೋ ಒಂದು ನೀವು ಎಕ್ಸ್ಪೆಕ್ಟ್ ಮಾಡಿರ್ತೀರ, ಅದು ಒಂದು ಒಳ್ಳೆ ರೀತಿಯಲ್ಲಿ ನಿಮಗೆ ಒಂದು ಸಕ್ಸಸ್ಸನ್ನು ತಂದುಕೊಡ್ಬೋದು. ಯಾವುದೋ ಒಂದು ವಿಚಾರವಾಗಿ ನೀವು ವಿನ್ ಆಗುವಂಥದ್ದು ಇದೆ. ಇದನ್ನು ಯಾರು ನೋಡ್ತಾ ಇದ್ದೀರಾ, ಹೀರೋ ಹೀರೋಯಿನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾವುದೋ ಫಿಲ್ಮ್ ಇಂಡಸ್ಟ್ರಿಲಿ ಹೀರೋಯಿನ್ ಕೂಡ ಆಗುವಂಥ ಸಾಧ್ಯತೆಗಳು ಇದೆ. ಅದಕ್ಕೆ ದುಡ್ಡು ಫೈನಾನ್ಷಿಯಲಿ ತುಂಬ ಕಷ್ಟಪಟ್ಟಿದ್ರೆ, ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ಸ್ಗಳನ್ನು ಆಗಿದ್ರೂ ಕೂಡ ಅಲ್ಲಿಗೋಸ್ಕರ ಇದು ಮಾಡಿದರೆ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಬೇಕು ಅಂತ ಅದು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಕ್ಟೋಬರ್ ತಿಂಗಳಲ್ಲಿ ಏನಿದೆ ಅಂದರೆ, ಒಂದು ಹಾರ್ಡ್ ವರ್ಕಿಗೆ ತಕ್ಕಂತೆ ಒಂದು ಫೈನಾನ್ಷಿಯಲಿ ನೀವು ಏನು ಯೋಚನೆ ಮಾಡ್ತಾ ಇದ್ದೀರ, ದುಡ್ಡಿನ ವಿಚಾರವಾಗಿ ಏನು ಯೋಚನೆ ಮಾಡ್ತಾ ಇದ್ದೀರ, ಅದಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಒಳ್ಳೆಯ ಬೆಲೆ ಬಾಳುವಂಥ ವಸ್ತುಗಳು ನಿಮಗೆ ಸಿಗುತ್ತೆ ಮತ್ತು ದುಡ್ಡು ಕೂಡ ಸಿಗುತ್ತೆ. ಒಂದು ಹಾರ್ಡ್ ವರ್ಕಲ್ಲಿ ಇರ್ತೀರ ಆ ಮಂತಲ್ಲಿ, ಅಕ್ಟೋಬರ್ ಮಂತಲ್ಲಿ ಒಂದು ಕೆಲಸಗಳ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇರ್ತೀರಾ. ತುಂಬ ಫೈನಾನ್ಷಿಯಲಿ ಮಾರುಕಟ್ಟೆಯಲ್ಲಿ ಜಾಸ್ತಿ ಕೆಲಸ ಮಾಡುವಂಥದ್ದು, ತರಕಾರಿಗಳನ್ನು ಮಾಡುವಂಥದ್ದು, ತರಕಾರಿಗಳನ್ನು ಬೆಳೆಯುವಂಥದ್ದು, ಅದಕ್ಕೆ ಒಂದು ಒಳ್ಳೆ ಆ ಪ್ರತಿಫಲ ಸಿಗುವಂಥದ್ದು. ಒಂದು ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಇರ್ತೀರಾ ಆ ಮಂತಲ್ಲಿ. ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಮೀರಿದ್ದು ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ಬಟ್ ಹಾರ್ಡ್ ವರ್ಕ್ ಮಾಡಬೇಕಾಗಿದೆ. ಒಂದು ಸ್ವಲ್ಪ ಹಾರ್ಡ್ ವರ್ಕನ್ನು ಮಾಡಿ, ಹಾರ್ಡ್ ವರ್ಕ್ ಮಾಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥ ಸಿಗ್ತಾ ಇದೆ. ಕೆಲವರು ಬೇಜಾರಲ್ಲೂ ಇರ್ತಾರೆ, ಫೈನಾನ್ಷಿಯಲಿ ನಾನು ಅಂದ್ಕೊಂಡಿರೋ ಥರ ಸಿಗಲಿಲ್ಲ ಅಂತ. But it's okay. But ಇಲ್ಲಿ ಫನ್ ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಒಂದು ಲವ್ ಪ್ರಪೋಸು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಟ್ರಾವೆಲಿಂಗ್ ಇದೆ, ನೀವು ಕಷ್ಟಪಟ್ಟಿರೋದಕ್ಕೆ ಹುರ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಇಷ್ಟೊಂದು ಬೆಳೆನ ಬೆಳೆದ್ರಿ, ಇಷ್ಟೊಂದು ಫಲಿತಾಂಶಗಳು ಇವ್ರಿಗಿದೆ, ಚೆನ್ನಾಗಿ ಆಗ್ತಾ ಇದ್ದಾರೆ ಅನ್ನೋರು ತುಂಬಾ ಇದೆ. ನಿಮ್ಗೆ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ. ಒಂದು ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. The ಸನ್ ಬಂದಿರೋದ್ರಿಂದ ನಿಮ್ಮ ಮಕ್ಕಳ ಬಗ್ಗೆ ತುಂಬಾ ಯೋಚನೆ ಮಾಡ್ತೀರಾ. ಮಕ್ಕಳು ಬರೋದ್ರ ಕಡೆ ಗಮನನ ಕೊಡ್ತೀರಾ. ಅವರಿಗೆ ಏನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಅಂತಲೂ ಇದೆ. ಒಂದು ಮ್ಯಾರೇಜ್ ಕಡೆ ಹೆಚ್ಚಿನ ಗಮನನ ಇರುತ್ತೆ. ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ ಅಂತ ಬಂದಿರುವಂಥದ್ದು. ನವೆಂಬರ್ ತಿಂಗಳಲ್ಲಿ ಹೊಸ ಪ್ರೀತಿ ಬರುವಂಥದ್ದು ಇದೆ. ನಿಮ್ಮ ಪರ್ಸನ್ಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಅವರು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನೀವು ರಿಲೇಷನ್ಶಿಪ್ ಬರುವುದರಲ್ಲಿ ಇದೆ, ಒಂದು ಮ್ಯಾರೇಜ್ ಆಗುವುದರಲ್ಲಿ ಇದೆ, ಒಂದು ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನಿಮ್ಮ ಜೀವನಕ್ಕೆ ಒಂದು ಹೊಸ ರೀತಿ, ಎಲ್ಲ ರೀತಿಯಲ್ಲಿ ಒಂದು ಹ್ಯಾಪಿನೆಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ಒಂದು ಈ ಮೂಡಲ್ಲಿ ಸಾರಿ ನವೆಂಬರ್ ತಿಂಗಳಲ್ಲಿ ಒಂದು ಖುಷಿಯಾಗಿ ಇರ್ತೀರ. ಪ್ರೀತಿ ವಿಚಾರ ಆಗಿರ್ಬೋದು, ಒಂದು ರಿಲೇಷನ್ಶಿಪ್ ಇರ್ಬೋದು, ಒಂದು ಮ್ಯಾರೇಜ್ ಇರ್ಬೋದು, ಬರ್ತ್ ಇರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ತುಂಬ ಚೆನ್ನಾಗಿ ಇರ್ತೀರ. ಈ ಮಂತಲ್ಲಿ ಖುಷಿ ಖುಷಿಯಾಗಿ ಇರ್ತೀರ. ಪಾರ್ಟಿಗಳನ್ನು ಮಾಡುವಂಥದ್ದು, ಔಟ್ಸೈಡ್ ಹೋಗುವಂಥದ್ದು ತುಂಬ ಚೆನ್ನಾಗಿ ಲೀಡ್ ಮಾಡ್ತೀರಾ ನವೆಂಬರ್ ತಿಂಗಳಲ್ಲಿ. ಎಂಡಿಂಗ್ ಅಂತ ತುಂಬ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. ಈ ಮಂತಲ್ಲಿ ತುಂಬ ಪ್ರೀತಿ ಬರುವಂಥದ್ದು ಇದೆ. ಹೊಸ ಪ್ರೀತಿಗಳ ಅವಕಾಶಗಳು ನಿಮಗೆ ಸಿಗುವಂಥದ್ದು ಇದೆ ಅಂತ ಬಂದಿರುವಂಥದ್ದು ನವೆಂಬರ್. ಲಾಸ್ಟ್ ಒನ್ ಡಿಸೆಂಬರ್ ತಿಂಗಳಲ್ಲಿ ಒಂದು ಮೆಂಟಲಿ ಕ್ಲಿಯರ್ ಆಗಿ ಇರ್ತೀರಾ. ನೀವು ಅಂದ್ಕೊಂಡಿರೋ ಥರನೇ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡಿದ್ರಿ, ಬಟ್ ಹಾಗಿರೋದಿಲ್ಲ. ಡಿಸೆಂಬರ್ ತಿಂಗಳಲ್ಲಿ ನೀವೇನು ಅಂದ್ಕೊಳ್ತೀರಾ ಅದು ಯಾವುದು ಕೂಡ ಆಗೋದಿಲ್ಲ ಅನ್ನೋ ಬೇಜಾರಲ್ಲಿ ಇರ್ತೀರ. ಬಟ್ ನಿಮಗೆ ಗೊತ್ತಿರುತ್ತೆ ಅದು, ಆದ್ರೂ ಕೂಡ ಅದು ಫೀಲ್ ಮಾಡ್ತಾ ಇರುವಂಥದ್ದು. ಇಲ್ಲೂ ಕೂಡ ಒನ್ ಒನ್ ಇದೆ, ಇಲ್ಲೂ ಒನ್ ಇದೆ. ಅಂದರೆ ನೀವು ಒಂದು ಸ್ವಲ್ಪ ಈಗೋನ ಬಿಡಬೇಕಾಗಿದೆ, ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗಿದೆ. ನಿಮಗೆ ಸ್ಟ್ರಾಂಗ್, ಆ ಸ್ಟ್ರಾಂಗ್ನೆಸ್ ಇದೆಯಲ್ಲ, ಆ ಸ್ಟ್ರಾಂಗ್ನೆಸ್ಸಿಂದ ನಿಮಗೆ ಒಂದಿಷ್ಟು ಸ್ಟ್ರೆಸ್ ಆಗುವಂಥದ್ದು, ಮೆಂಟಲಿ ಟೆನ್ಷನ್ಗಳನ್ನು ಮಾಡ್ಕೊಳ್ಳುವಂಥದ್ದು. ದಯವಿಟ್ಟು ಆರೋಗ್ಯದ ಕಡೆ ಗಮನನ ಕೊಡಿ. ಸರ್ಜರಿ ಕೂಡ ಆಗುವಂಥದ್ದು ಇದೆ, ದಯವಿಟ್ಟು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿರುವಂಥ ಸೊಲ್ಯೂಷನ್ಗಳು ಸಿಗುವಂಥದ್ದು ಇದೆ. ಮತ್ತು ನಿಮ್ಮ ಸೋಲ್ ಸರ್ಚಿಂಗ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಏನಕ್ಕೆ ಈ ಥರ ಆಗ್ತಾ ಇದೆ ಅಂದರೆ ಅದನ್ನು ನೀವು ಸರ್ಚ್ ಮಾಡುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಒಂದು ಮುಂದಿನ ದಿನಗಳೇ ಒಳ್ಳೆ ರೀತಿಯ ಬೆಳಕು ಬರೋದ್ರಲ್ಲಿ ಇದೆ. ಈಗ ಸದ್ಯಕ್ಕೆ ನೀವು ತುಂಬ ನೋವಲ್ಲಿ ಇರ್ಬೋದು, ಒಂದು ಸನ್ಯಾಸಿ ಪಟ್ಟದಲ್ಲಿ ಇರ್ಬೋದು. ಅಂದರೆ ಸುಮ್ಮನೆ ಗೈಡೆನ್ಸನ್ನು ಕೊಡ್ತಾ ಇರುವಂಥ ವ್ಯಕ್ತಿಗಳು ನೀವು ಇರ್ತೀರ. ಈ ಸಿಚುವೇಶನ್ನ ಹೇಗೆ ಫೇಸ್ ಮಾಡಬೇಕು ಅಂತ ನಿಮಗೋಸ್ಕರ ನೀವು ಮಾಡ್ಕೊಳ್ಳೋದು ಗೊತ್ತಾಗ್ತಾ ಇರೋದಿಲ್ಲ. ಹಂಗಾಗಿ ನೀವು ಅದ್ರ ಕಡೆ ಗಮನನ ಕೊಡ್ತೀರ. ಒಂದು ಬಿಹಿಂಗ್ ಅಂದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಗೈಡೆನ್ಸನ್ನು ತಗೊಳ್ಳಿ. ಸಿಚುವೇಶನ್ ಏನೇ ಇದ್ರೂ ಕೂಡ, ಅದು ಏನೇ ಯಾರೇ ಬಂದ್ರೂ ಕೂಡ, ಏನೇ ಬಂದ್ರೂ ಕೂಡ, ಏನೇ ಆದ್ರೂ ಫೈನಾನ್ಷಿಯಲಿ, ಪ್ರೀತಿ ಎಲ್ಲ ವಿಚಾರವಾಗಿಯೂ ಕೂಡ ಅದು ಒಂದು ಸೋಲ್ ಇರುತ್ತೆ. ಸೋಲ್ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸರ್ಚ್ ಮಾಡುವಂಥದ್ದು ಇದೆ. ನೀವು ತುಂಬ ಸರ್ಜರಿಗಳು ಕೂಡ ಆಗುತ್ತೆ, ತುಂಬ ಅಲ್ಲ, ಸರ್ಜರಿ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆಲ್ಲವೂ ಗೊತ್ತಿದ್ರು ಗೊತ್ತಿದ್ರೂ ಕೂಡ ಯೋಚನೆಗಳನ್ನು ಜಾಸ್ತಿ ಮಾಡ್ತೀರಾ. ಅದನ್ನು ತೆಗೆದಾಕಿ ಹೊಸ ವರ್ಷ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ನಿಮಗೆ ಇನ್ನೂ ಬೇರೆ ರೀತಿಯ ಒಳ್ಳೆ ರೀತಿಯ ಬದಲಾವಣೆಗಳನ್ನು ತಂದುಕೊಡುತ್ತೆ. ಅದನ್ನು ಅಲ್ಲೇ ಬಿಟ್ಬಿಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ wish you happy new year. Thank you so much. Please subscribe ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.